ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಫುಲ್ಕಾ ರೆಸಿಪಿ ಮಾಡ್ತಾಯಿದ್ದೀವಿ. ಇದು ಸಾಫ್ಟಾಗಿ ಮತ್ತು ಈ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ. ಚಪಾತಿ ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಸರಿ ಫುಲ್ಕನೂ ಮಾಡ್ಕೋಬೋದು. ಈ ಥರ ಬಲೂನ್ ಥರ ಉಬ್ಬಿ ಬರುತ್ತೆ. ನಾನಿಲ್ಲಿ ಒಂದು ಬಟ್ಲು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿಗೂ ಕಲಿಸ್ಬಾರ್ದು. ಗಟ್ಟಿ ಕಲಿಸಿದ್ರೆ ರಫ್ ಆಗಿಬಿಡುತ್ತೆ. ಮತ್ತು ತುಂಬ ತೆಳುವಾಗೂ ಕಲಿಸ್ಬಾರ್ದು. ಹಿಟ್ಟನ್ನ ತೆಳುವಾಗಿ ಕಲಿಸಿದ್ರೆ ಲಟ್ಸಕ್ಕೆ ಬರಲ್ಲ. ಈ ಥರ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಕಲಿಸ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಂಡ್ರೆ ನಮಗೆ ಕಲಿಸೋದಕ್ಕೆ ಈಸಿ ಆಗುತ್ತೆ. ಎಲ್ಲದನ್ನು ಒಂದೇ ಸಮ ಕಲಿಸ್ಕೋಬೋದು. ಜಾಸ್ತಿ ಗಟ್ಟಿಗೂ ಕಲಿಸ್ಬಾರ್ದು, ತೆಳ್ಳಗೂ ಕಲಿಸ್ಬಾರ್ದು. ಈ ಫುಲ್ಕ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ನಾವು ಒಂದಿನ ಎರಡು ದಿನ ಬಿಟ್ಟರೂ ಸಾಫ್ಟಾಗಿ ಮೆತ್ತಗಿರುತ್ತೆ, ಸ್ವಲ್ಪನೂ ರಫ್ ಆಗಲ್ಲ. ಇದನ್ನು ನಾವು ಮಕ್ಕಳು ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸ್ಬೋದು. ಹಂಗೆ ಕೈಯಲ್ಲಿ ಕೊಟ್ಟರೆ ಹಂಗೆ ಇಟ್ಕೊಂಡು ತಿಂತಾರೆ, ಅಷ್ಟೊಂದು ಇಷ್ಟಪಡ್ತಾರೆ ಮಕ್ಕಳುಗಳು. ನೀರು ಹಾಕಿ ಕಲಸಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಒಂದು 5 ನಿಮಿಷ ನಾದ್ಕೋಬೇಕು ಸಾಫ್ಟ್ ಆಗೋವರೆಗೂ. ಚೆನ್ನಾಗಿ ನಾದ್ಕೊಂಡಾದ್ಮೇಲೆ 1 ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇವಾಗ 1 ಗಂಟೆ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಹಿಟ್ಟು ಇವಾಗ ಚೆನ್ನಾಗಿ ನೆಂದಿದೆ. ಇದನ್ನು 1-2 ನಿಮಿಷ ಹೀಗೆ ನಾದ್ಕೋಬೇಕು. ನಾವು ಚಪಾತಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಉಂಡೆ ಮಾಡ್ಕೊಳ್ತೀವಿ. ಆದರೆ ಫುಲ್ಕ ಮಾಡಬೇಕಾದ್ರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊತೀನಿ. ಚಿಕ್ಕದಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಮತ್ತು ಚೆನ್ನಾಗಿ ಉಬ್ಬುತ್ತೆ. ಇವಾಗ ಆ ಹಿಟ್ಟನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಉಂಡೆಗಳ್ನ ಮಾಡ್ಕೊಳ್ಳೋಣ. ಈ ಫುಲ್ಕ ಅಂತೂ ಕರಿ ಜೊತೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಒಬ್ಬೊಬ್ಬರು ಒಂದೊಂದು 10 ಫುಲ್ಕ ತಿನ್ಬೋದು, ಅಷ್ಟು ಚಿಕ್ಕ ಸೈಜಾಗಿರುತ್ತೆ. ಇದೇ ಥರ ಎಲ್ಲ ಉಂಡೆನೂ ಮಾಡ್ಕೊಳ್ಳೋಣ. ಇವಾಗ ಸಣ್ಣ ಸಣ್ಣ ಉಂಡೆಗಳ್ನ ಮಾಡ್ಕೊಂಡ್ವಿ. ಈಗ ಚಪಾತಿ ಥರನೇ ಲಟ್ಟಿಸ್ಬೇಕು. ಲಟ್ಟಿಸ್ಬೇಕಾದ್ರೆ ಮಾತ್ರ ಒಂದೇ ಸಮ ಇರಬೇಕು. ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗಿರಬಾರ್ದು, ಒಂದೇ ಸಮ ಲಟ್ಟಿಸ್ಬೇಕು. ಆವಾಗ ಉಬ್ಬಕ್ಕೆ ಚೆನ್ನಾಗಿರುತ್ತೆ. ಚಪಾತಿ ಥರನೇ ಲಟ್ಟಿಸ್ಕೋಬೇಕು.
ಇವಾಗ ಚಪಾತಿನೆಲ್ಲ ಹರ್ಕೊಂಡಾಗಿದೆ. ಹೆಂಚನ್ನ ಕಾಯಕ್ಕಿಡೋಣ. ಹೆಂಚು ಕಾದ್ಮೇಲೆ ಒಂದೊಂದೇ ಫುಲ್ಕಗಳನ್ನ ಹಾಕ್ಕೋಬೇಕು. ಫುಲ್ಕ ಬೇಯಿಸ್ಬೇಕಾದ್ರೂ ಅಷ್ಟೇ ಕೆಳಗಡೆ ಸ್ವಲ್ಪ ಬಬಲ್ ಬರುತ್ತೆ, ಈ ಥರ ಬಬಲ್ ಕಾಣಿಸುತ್ತಲ್ಲ ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಅದಾದಮೇಲೆ ಮಗ್ಚಾಕಬೇಕು. ಕೆಳಗಡೆನೂ ಅಷ್ಟೇ ಸ್ವಲ್ಪ ಬಬಲ್ ಬಂದಿದ ತಕ್ಷಣ, ಅರ್ಧ ಚಪಾತಿ ಬೆಂದಿದ ತಕ್ಷಣ ಗ್ಯಾಸ್ ಮೇಲೆ ಹಾಕಿ ಬೇಯಿಸಬೇಕು. ಇದು ಫಸ್ಟ್ನೇ ಫುಲ್ಕ, ಅದಕ್ಕಾಗಿ ಉಬ್ಬಿಲ್ಲ. ಎರಡು ಕಡೆ ಚೆನ್ನಾಗಿ ಸುಡಬೇಕು. ನಾವಿದಕ್ಕೆ ಬೇಕಾದರೆ ಸ್ವಲ್ಪ ಬೆಣ್ಣೆನ ಹಚ್ಚಬೇಕು, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದೇ ಥರ ಇನ್ನೊಂದು ಫುಲ್ಕನ ಬೇಯಿಸ್ಕೋಬೇಕು. ಸ್ವಲ್ಪ ಕೆಳಗಡೆ ಬೆಂದಿದ ತಕ್ಷಣ ಮಗ್ಚಾಕ್ಬಿಡಬೇಕು. ಅರ್ಧಂಬರ್ಧ ಬೇಯಿಸ್ಕೊಂಡು ಗ್ಯಾಸ್ ಮೇಲೆ ಸುಡಬೇಕು. ನೋಡಿ ಚೆನ್ನಾಗಿ ಉಬ್ಬಿದೆ ಇವಾಗ ಎರಡನೇ ಚಪಾತಿ, ಎರಡನೇ ಫುಲ್ಕ. ಇದಕ್ಕೂ ಬೆಣ್ಣೆ ಹಾಕಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದೇ ಥರ ಎಲ್ಲ ಫುಲ್ಕನೂ ಬೇಯಿಸ್ಕೋಬೇಕು. ನಾವು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಹಾಕಿದ್ರೆ ಅದು ಚೆನ್ನಾಗಿ ಬರಲ್ಲ, ಅದು ಫುಲ್ಕ ಬರೋದೇ ಇಲ್ಲ. ಈ ಥರ ಅರ್ಧಂಬರ್ಧ ಬೇಯಿಸ್ಬಿಟ್ಟು ಗ್ಯಾಸ್ ಮೇಲೆ ಸುಟ್ಟರೆ ಈ ಥರ ನೋಡಿ ಬಲೂನ್ ಥರ ಉಬ್ಬಿ ಬರುತ್ತೆ.
ಎಲ್ಲ ಫುಲ್ಕನೂ ಈ ಥರ ಬೇಯಿಸಿ ಬೇಯಿಸಿ ಒಂದ್ರ ಮೇಲೆ ಒಂದು ಹಾಕಿದ್ರೆ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಈ ಫುಲ್ಕನ ನಾವು ಲಂಚ್ ಬಾಕ್ಸ್ಗೂ ಹಾಕಳಿಸ್ಬೋದು, ಮಕ್ಕಳು ಲಂಚ್ ಬಾಕ್ಸ್ಗೂ ಸ್ವಲ್ಪನೂ ಒರಟ ಅನ್ನೋದೇ ಆಗಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಎಲ್ಲ ಪುಲ್ಕಗಳು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಬಿಸಿ ಇರಬೇಕಾದ್ರೇ ಸ್ವಲ್ಪ ಬೆಣ್ಣೆ ಸ್ಪ್ರೆಡ್ ಮಾಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಫುಲ್ಕಕ್ಕೆ ನಾವು ಏನು ಕರಿ ಬೇಕಾದರೂ ಮಾಡ್ಕೋಬೋದು. ನಾವಿಲ್ಲಿ ಪನ್ನೀರ್ ಕರಿ ಮಾಡಿದ್ವಿ. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಕರಿ ರೆಸಿಪಿ. ಈ ಥರ ಫುಲ್ಕ ರೆಸಿಪಿ ನಿಮಗಿಷ್ಟ ಆದರೆ ನೀವು ಒಂದು ಸರಿ ಟ್ರೈ ಮಾಡಿ. ಇದನ್ನು ನಾವು ಒಂದು ದಿನ ಬಿಟ್ರೂ ಇದು ರಫ್ ಆಗಲ್ಲ ಈ ಪುಲ್ಕ. ಈ ಥರ ಹಾಟ್ ಬಾಕ್ಸಲ್ಲಿ ಹಾಕಿಡ್ಬೋದು. ಫ್ರೆಂಡ್ಸ್, ಈ ಫುಲ್ಕ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನೋಡಿದ ನಿಮಗೆಲ್ಲರಿಗೂ thank you so much. Bye bye, next ವಿಡಿಯೋದಲ್ಲಿ ಸಿಗೋಣ.